ಹಾಯ್ ಆಲ್, ಇದು ನನ್ನ ಸ್ಯಾಟರ್ಡೆ ವ್ಲಾಗ್. ನಾನು ಅರ್ಲಿ ಮಾರ್ನಿಂಗು ಕೆ.ಆರ್. ನಗರ್ ಕಡೆ ಹೊರಟೆ, because work from home ತೊಗೊಂಡು ಅಮ್ಮನ ನೋಡೋಕ್ಕೆ ಅಂತ ಹೊರಟೆ. ಭತ್ತದ ನಾಡು ಅಂತಲೇ ನಮ್ಮ ಕೆ.ಆರ್. ನಗರ್ ಫೇಮಸ್ಸು. ಎಂಟ್ರೆನ್ಸಲ್ಲಿ ತೋಪಮ್ಮ ದೇವಸ್ಥಾನ ಸಿಗುತ್ತೆ, ಶಕ್ತಿಶಾಲಿ ದೇವತೆ. ಇದು ನಮ್ಮ K R Nagar KSRTC bus stop. ಮನೆಗೆ ಬಂದು ಟೊಮೊಟೊ ಬಾತ್ ಮಾಡಿದರು, ತಿಂದು ಮಸಾಲ ಚಾಯ್ ಕುಡಿದು ನನ್ನ ವರ್ಕ್ನ ನಾನು ಸ್ಟಾರ್ಟ್ ಮಾಡಿದೆ. One week work from home ತೊಗೊಂಡಿದ್ದೆ, because ಅಮ್ಮನ ಜೊತೆ ಒಂದೆರಡು ದಿನ ಟೈಮ್ ಸ್ಪೆಂಡ್ ಮಾಡೋಣ ಅಂತ. ಮಧ್ಯಾಹ್ನ ಮಲ್ಕೊಂಡು ಈವ್ನಿಂಗ್ ಎದ್ದು ಸಿಟಿ ಕಡೆ ಹೊರಟ್ವಿ. ಇದು ಕಾಸ್ಮೆಟಿಕ್ಸ್ದು ಮೇಳ ಥರ ಹಾಕಿದ್ರು, ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಒಂದಷ್ಟು ಕಲೆಕ್ಷನ್ಸ್ ತೊಗೊಂಡು ಬಂದೆ. ಹಾಗೆಯೇ ಸ್ವಲ್ಪ ತರಕಾರಿ ತೊಗೊಂಡ್ರು ಅಮ್ಮ. ಹಾಗೆಯೇ ತೊಗೊಂಡು ಮನೆಗೆ ಬಂದ್ವಿ. ನಾರ್ಮಲಿ ನಾನು ಏನಾದರೂ ಪ್ರಾಡಕ್ಟ್ಸ್ನ ಅಥವಾ ಕ್ಲಾತ್ಸ್ನ ಪರ್ಚೇಸ್ ಮಾಡಿದ್ರೆ ಮನೆಗೆ ಬಂದು ಏನೇನು ತೊಗೊಂಡೆ, ಅದನ್ನು ಹೇಗಿರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಹೇಗೆ ವೇರ್ ಮಾಡಿ ನೋಡೋದು, ಆ ಥರ ಎಲ್ಲ ನನಗೆ ಅಭ್ಯಾಸ. ಬಟರ್ಫ್ಲೈ ಕ್ಲಿಪ್ಸು ಕಲರ್ಫುಲ್, ಬೇರೆ ಬೇರೆ ಕಲರ್, ವೆರೈಟೀಸ್ ಆಫ್ ಕಲರಲ್ಲಿ ತೊಗೊಂಡೆ. ಹಾಗೆಯೇ ಸ್ವಲ್ಪ ಈ ಥರ ಕ್ರೀಮ್ ಕಲರ್ ಕ್ಲಿಪ್ಪು, ಸ್ವಲ್ಪ ಲೆಂತ್ ಇರೋ ಕ್ಲಿಪ್ಸು, ಹೇರ್ ಫೋಲ್ಡ್ ಮಾಡಿ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಬ್ರಷ್ ತೊಗೊಂಡ್ವಿ, ನಾರ್ಮಲ್ ಬಟ್ಟೆ ಬ್ರಷ್ಷು. ಹಾಗೆಯೇ ಎರಡು ಕ್ಯೂಟ್ ರಿಬ್ಬನ್ನು, ಸಾಫ್ಟ್ ಸ್ಮೂತಾಗಿದೆ, ಚೆನ್ನಾಗಿತ್ತು, ಅದನ್ನು ತೊಗೊಂಡೆ. ಮತ್ತು ಇದು ಕಲರ್ಫುಲ್ ಲೆಂತ್ ಕ್ಲಿಪ್ಸು, ಇದನ್ನು ತೊಗೊಂಡೆ, ಚೆನ್ನಾಗಿತ್ತು ಅದಕ್ಕೋಸ್ಕರ. ಮತ್ತು ಎರಡು ಕೋಮು, ಮೂರು ಬನಾನ ಕ್ಲಿಪ್ಸ್ ತೊಗೊಂಡಿದ್ದು, ಒಂದು ನೇಲ್ ಪಾಲಿಷು, ಇಷ್ಟೂ ಪರ್ಚೇಸ್ ಮಾಡಿದ್ದು. ನೈಟು ಸೊಪ್ಪು ಸಾರು, ರೈಸು, ಸೊಪ್ಪು ಊಟ ಮಾಡಿದ್ದು. ತುಪ್ಪ ಹಾಕೊಂಡು ಕಲ್ಸ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊಪ್ಪು ಸಾರು ಮತ್ತು ಮುದ್ದೆ ರೆಸಿಪಿ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ.